ಗ್ಲೋಬಲ್ ಬಿಸಿನೆಸ್ ಕಾನ್ ಕ್ಲೇವ್ 2025 ಹಿರಿಯ ಡಾಕ್ಟರ್ಸ್ಗಳಿಂದ ಸೆಮಿನಾರ್ ತರಬೇತಿ ಕಾರ್ಯಕ್ರಮ. ಮೈಸೂರು ಪಟ್ಟಣದ ಮಹಾರಾಜ ಕಾಲೇಜು ಆವರಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ಹಾಗೂ ಐಎಲ್ವೈಎಫ್ ವತಿಯಿಂದ ಎರಡನೇ ದಿನ ನಡೆದ ಕಾರ್ಯಕ್ರಮದಲ್ಲಿ ಶನಿವಾರದಂದು ಹಿರಿಯ ಡಾಕ್ಟರ್ಸ್ಗಳಿಂದ ಪರಿಸರದ ಹಿತದೃಷ್ಟಿಯಿಂದ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವುದರ ಮುಖಾಂತರ ಚಾಲನೆ ನೀಡಿದರು. ನಂತರ ಮಾತನಾಡಿದ ನುರಿತ ತಜ್ಞ ಡಾಕ್ಟರ್ ನಾಗೇಂದ್ರ ಸ್ವಾಮಿ ಮಾತನಾಡಿ, ಇವತ್ತಿನ ವರ್ತಮಾನ ಕಾಲದಲ್ಲಿ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತು ಕೊಡುವುದು ಸೂಕ್ತ ಎಂದು ತಮ್ಮ ಅಭಿಪ್ರಾಯಗಳನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು. ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಮ್ಮ ಅನುಭವದ ಮೂಲಕ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಹಿರಿಯ ನುರಿತ ತಜ್ಞರುಗಳಾದ ಡಾಕ್ಟರ್ ಬಸವನಗೌಡಪ್ಪ, ಡಾಕ್ಟರ್ ವಿವೇಕ್ ಜವಲಿ, ಡಾಕ್ಟರ್ ಎಚ್.ಎಸ್. ನಾಗೇಂದ್ರ, ಡಾಕ್ಟರ್ ಶಾಲಿನಿ ನಾಲ್ವಾಡ್, ಐಕ್ಯಾಟ್ ನಿರ್ದೇಶಕರು, ಫೌಂಡರ್ಸ್ ಬೆಂಗಳೂರು ಹಾಗೂ ವಿವಿಧ ಆಸ್ಪತ್ರೆಯ ಸಂಸ್ಥಾಪಕರುಗಳು, ಡಾಕ್ಟರ್ಸ್ಗಳು, ಇಂಜಿನಿಯರ್ಸ್ಗಳು, ಉದ್ಯಮಿಗಳು ಉಪಸ್ಥಿತರಿದ್ದರು. Bhavana Tv ಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ.